ತ್ವದ ಕಡೆಗೆ ನಮ್ಮ ಗಮನವನ್ನು ಹರಿಸುವಂತಹ ಉಪನಿಷತ್ತುಗಳನ್ನು ನಾವು ನಮ್ಮ ಮಕ್ಕಳಿಗೆ ಬಾಲ್ಯದಿಂದ ಕಲಿಸ್ಬೇಕು. ಈ ಮಾತುಗಳನ್ನ, ಈ ಬೋಧೆಗಳನ್ನ, ಈ ಕಥೆಗಳನ್ನ, ಈ ಒಂದು ಆಲೋಚನೆಗಳನ್ನ, ಈ ಪರ್ಸ್ಪೆಕ್ಟಿವ್ಸ್ ಅನ್ನ, ಅದರ ಸಾರವಾಗಿ ನಮ್ಮ ಮುಂದೆ ಇಟ್ಟಿರುವಂತಹ ಭಗವದ್ಗೀತೆಯನ್ನ ಬಾಯಿ ತುಂಬಾ ಕಲಿಸ್ಬೇಕು. ಆಗ ದಿನ ಬೆಳಗಾದ್ರೆ ಮಾರ್ಕ್ಸ್ ಕಡಿಮೆ ಬಿತ್ತು ಅಂತ ಡಿಸ್ಪ್ರ ಡಿಪ್ರೆಷನ್ ಹೋಗೋದು, ಪಕ್ಕದ ಮನೆ ಹುಡುಗಿ ನನ್ನ ಕಡೆ ನೋಡ್ಲಿಲ್ಲ ಅಂತ ಸೂಸೈಡ್ ಮಾಡ್ಕೊಳ್ಳೋದು, ಈ ಹುಚ್ಚೆಲ್ಲ ತಪ್ಪತ್ತೆ. ಇವತ್ತು ಯುವಕರು ನಾವು ನಮ್ಮ ಆಶ್ರಮ ನಾಡ್ ನಡೆಸ್ತಾ ಇರೋಂಥ ಸ್ವಚ್ಛತಾ ಮಿಷನ್ ನೋಡಿ ಎಷ್ಟು ಖುಷಿ ಆಯ್ತು. ಅದಲ್ವೇ ಕರ್ಮಯೋಗ ಅಂತ. ಹತ್ತು ಗಂಟೆ ಆದ್ರೂ ಎಳ್ದೆ ಎದ್ದ ತಕ್ಷಣ ವಾಟ್ಸಪ್ಪಲ್ಲಿ ಯಾರು ಸತ್ರು ಯಾರು ಬಿದ್ರು ಅಂತ ನೋಡಿಕೊಂಡು ಲೈಕ್ ಎಲ್ಲ ಮಾಡಿಕೊಂಡು ಜೀವನ ಎಲ್ಲ ವ್ಯರ್ಥ ಮಾಡ್ಕೊಳ್ಳುವಂಥ, muscles of iron nerves of steel ಎಲ್ಲ ಕರ್ಗೋಗುವಂಥ, ಆ ಮ್ಯಾಗಿ ತಿನ್ಕೊಂಡು ವೇಸ್ಟ್ ಮಾಡುವಂಥ ಆ ಯುವಜನರ ಡರ್ಟಿ ಕಲ್ಚರ್ ಏನಿದೆ ಅದು ಹೋಗಿ ಒಂದು ಬಗ್ಗೆ ಅರ್ಥಪೂರ್ಣವಾದ ಜೀವನ ಯಾವಾಗ ಬರುತ್ತೆ ಅಂದ್ರೆ ಇಂಥ ಧೀರೋದಾತ್ತವಾದ ಚಿಂತನೆಗಳನ್ನ ಮಕ್ಕಳಿಗೆ ತಲುಪಿಸಿದಾಗ ನಾವು ಆ ಪ್ರಯತ್ನವನ್ನ ಮಾಡೋಣ. ಭಾರತವನ್ನ ಕಟ್ಟಬೇಕಾದಂತಹ ಸಮಯ ಬಂದಿದೆ. ಇಷ್ಟು ದಿನ ಯಾರೋ ಕಟ್ತಾರೆ ಅಂತ ಆಕಾಶ ನೋಡ್ತಾ ಇದ್ವಿ. ವಿವೇಕಾನಂದರು ಬೆಣ್ ತಟ್ಟಿ ಹಲೋ ನೀನೇ ಕಟ್ಟಬೇಕು ದೇಶವಂತ ನೆನಪಿಸಿದ್ರು. ಆದ್ರೆ ವಿವೇಕಾನಂದರನ್ನ ಪೂಜೆ ಮಾಡ್ತೀವಿ, ದೇಶ ಕಟ್ಟ ಕೆಲ್ಸಕ್ಕೆ ಮಾತ್ರ ಹೋಗೋದಿಲ್ಲ ನಾವು. ಅದು ನಮ್ಮ ಪ್ರಾಬ್ಲಮ್ಮು. ಇವತ್ತು ವಿವೇಕಾನಂದರನ್ನ ಪೂಜಿಸ್ತಾ ವಿವೇಕಾನಂದರ ಜೊತೆಗೆ ನಾವು ದೇಶವನ್ನ ಕಟ್ಟಕ್ಕೆ ಹೋಗ್ಬೇಕು. ಒಳ್ಳೆ ಪ್ರೈಮ್ ಮಿನಿಸ್ಟರ್ ಬಂದಿದ್ದಾರೆ, ಇದು ಸರಿಯಾದ ಸಂದರ್ಭ. ನಾವು ದೇಶಕ್ಕಾಗಿ, ಧರ್ಮಕ್ಕಾಗಿ ನಮ್ಮ ಸಮಯವನ್ನ, ನಮ್ಮ ಭಾವನೆಯನ್ನ, ನಮ್ಮ ಹಣವನ್ನ, ತನುಮನ ಧನಗಳನ್ನ ನಾವು ಅರವತ್ತು ವರ್ಷ ಎಪ್ಪತ್ತು ವರ್ಷ ಬರ್ತೀವಿ, ಹೋಗ್ತಾ ಇರ್ತೀವಿ. ಆದ್ರೆ ಈ ದೇಶ, ಈ ಪರಂಪರೆ ಶಾಶ್ವತವಾಗಿ ಉಳಿಯುವಂಥದ್ದು. ಇದನ್ನು ಉಳಿಸಕ್ಕೆ ಬೆಳೆಸಕ್ಕೆ ಸಾವಿರಾರು ವರ್ಷಗಳ ಕಾಲ ಹಲವಾರು ಋಷಿಗಳು, ರಾಜರ್ಷಿಗಳು ಶ್ರಮಿಸಿದ್ದಾರೆ. ನಾವು ವ್ಯರ್ಥಗೊಳಿಸಬಾರ್ದು. ಇವತ್ತು ವೆಸ್ಟರ್ನೈಸೇಷನ್ನು ಇರುವಂತಹ ಒಂದು ಮತಾಂತರದ ಒಂದು ಹಾವಳಿ ಏನಿದೆ ಅದನ್ನು ನಾವು ತಡಿಲೇಬೇಕಾಗಿದೆ. ಈ ದೇಶವನ್ನ, ಧರ್ಮವನ್ನ ಉಳಿಸ್ಬೇಕಾಗಿದೆ. ನಮ್ದೊಂದು ಕರ್ತವ್ಯ ಇದೆ ಅಂತ ಭಾವಿಸಿ ದೇಹ, ಮನಸ್ಸು, ಬುದ್ಧಿಗಳನ್ನ ದೇಶಕ್ಕಾಗಿ, ಧರ್ಮಕ್ಕಾಗಿ ತೊಳಸ ತೊಡಗಿಸೋಣ. ಅಂತರಂಗದಲ್ಲಿ ನಮ್ಮ ಆತ್ಮ ಸ್ವರೂಪದ ಧ್ಯಾನ ಮಾಡಿ ಹೊರಗಡೆಯ ಒಳಗಡೆಯ ಎರಡೂ ಜೀವನ ಜೀವನಗಳನ್ನ ಧನ್ಯವಾಗಿಸ್ಕೊಳ್ಳೋಣ. ಆಗ ನಿಜವಾದ ಅರ್ಥದಲ್ಲಿ ನಾವು ಋಷಿಗಳ ಸಂತಾನ ಅಂತ ಅನಿಸ್ಕೊಳ್ತೀವಿ. ಆಗ ಸ್ವಾಮಿ ವಿವೇಕಾನಂದರಿಗೆ ತುಂಬಾ ಖುಷಿಯಾಗತ್ತೆ.